ಇವರೇ ನಿಮ್ಮ ಅಭ್ಯರ್ಥಿ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಇವರೇ ನಿಮ್ಮ ಅಭ್ಯರ್ಥಿ ಕಾರ್ಯಕ್ರಮದಲ್ಲಿ ನಾವು haveri ಗದಗ ಕ್ಷೇತ್ರವನ್ನು ತೆಗೆದುಕೊಂಡಿದ್ದೇವೆ. ನೀವು ಮತ ಹಾಕುವಂತ ಈ ಅಭ್ಯರ್ಥಿ ಆ ಕ್ಷೇತ್ರದ ಅಭಿವೃದ್ಧಿಗೆ ಸಮಗ್ರವಾಗಿ ಚಿಂತನೆಯನ್ನು ನಡೆಸಿ ಅಭಿವೃದ್ಧಿ ಕಾಮಗಾರಿಗಳನ್ನು ನಡೆಸ್ತಾರೆ, ಅಭಿವೃದ್ಧಿಯನ್ನು ನಡೆಸ್ತಾರೆ ಅನ್ನೋದಾದ್ರೆ ಅಂಥವರಿಗೆ ನಿಮ್ಮ ಮತ ಇರಬೇಕು. ಯಾಕಂದ್ರೆ ಕ್ಷೇತ್ರದ ಅಭಿವೃದ್ಧಿ ಆಗಬೇಕು. ಆದರೆ ನಿಮ್ಮ ಅಭ್ಯರ್ಥಿಯ ಬಗ್ಗೆ ನಿಮಗೆಷ್ಟು ಗೊತ್ತಿದೆ ಅನ್ನೋದು ಕೂಡ ಬಹಳ ಮುಖ್ಯ ಆಗುತ್ತೆ. ನೀವು ಆ ಅಭ್ಯರ್ಥಿಯ ಬಗ್ಗೆ ಪೂರ್ಣ ಮಾಹಿತಿಯನ್ನು ತೆಗೆದುಕೊಂಡಾಗ ಮಾತ್ರ ಖಂಡಿತವಾಗ್ಲೂ ಈ ಅಭ್ಯರ್ಥಿ ಸಂಸದರಾಗಿ ಆಯ್ಕೆ ಆಗೋದಕ್ಕೆ ಸೂಕ್ತವಾ ಅಲ್ವಾ ಅನ್ನೋದು ಗೊತ್ತಾಗತ್ತೆ. ಹಾಗಾಗಿ ಇವತ್ತಿನ ಇವರೇ ನಿಮ್ಮ ಅಭ್ಯರ್ಥಿ ಕಾರ್ಯಕ್ರಮದಲ್ಲಿ haveri ಮತ್ತು ಗದಗ ಕ್ಷೇತ್ರವನ್ನು ತೆಗೆದುಕೊಂಡಿದ್ದೇವೆ. BJPಯಿಂದ ಬಸವರಾಜ ಬೊಮ್ಮಾಯಿ ಇಲ್ಲಿ ಕಂಟೆಸ್ಟ್ ಅಥವಾ ಸ್ಪರ್ಧೆಯನ್ನ ಮಾಡ್ತಾ ಇದ್ರೆ, ಕಾಂಗ್ರೆಸ್ನಿಂದ ಆನಂದಸ್ವಾಮಿ ಇಲ್ಲಿ ಸ್ಪರ್ಧೆಗಿಳಿದಿದ್ದಾರೆ. ಹಾಗಾಗಿ ಈ ಅಭ್ಯರ್ಥಿಗಳ ಕುರಿತಂತೆ ಸಮಗ್ರ ಮಾಹಿತಿಯನ್ನ ನೋಡೋಣ. ನಾನು ದಿವ್ಯಶ್ರೀ. Haveri ಜಿಲ್ಲೆಯನ್ನ ವಿಶೇಷವಾಗಿ ಏಲಕ್ಕಿ ನಾಡು ಅಂತ ಕರೀತಾರೆ. ಈ ಬಾರಿಯ ಲೋಕಸಭಾ ಚುನಾವಣೆ ಕೂಡ ಕೊಂಚ ರಂಗೇರಿದೆ ಅಂತಾನೆ ಹೇಳ್ಬೋದು. ಯಾವಾಗ ಅಭ್ಯರ್ಥಿಯ ಆಯ್ಕೆ ಆಗೋದಕ್ಕೂ ಮುನ್ನ BJPಯಿಂದ ಅಲ್ಲಿ ಯಾರು ಸ್ಪರ್ಧೆ ಮಾಡ್ತಾರೆ ಎನ್ನುವಂಥ ಕ್ಷಣ ಕ್ಷಣದ ಕುತೂಹಲ ಖಂಡಿತವಾಗ್ಲೂ ಇದ್ದೇ ಇತ್ತು. ಇದೀಗ ಅಭ್ಯರ್ಥಿಗಳಂತೂ ಫೈನಲ್ ಆಗಿದ್ದಾರೆ. ಬಟ್ ಚುನಾವಣಾ ಪ್ರಚಾರ ಹೇಗಿದೆ, ಅಭ್ಯರ್ಥಿಗಳ ಬಗ್ಗೆ ನಮಗೆಷ್ಟು ಗೊತ್ತು, ಇದೆಲ್ಲ ಬಹಳ ಮುಖ್ಯ ಆಗುತ್ತೆ. haveri ಗದಗ ಕ್ಷೇತ್ರ ಅಖಾಡದಲ್ಲಿ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಇದ್ದಾರೆ ಬಿಜೆಪಿಯ ಅಭ್ಯರ್ಥಿಯಾಗಿ. ಆನಂದಸ್ವಾಮಿ ಗಡ್ಡದೇವರ ಮಠ್ ಕೈ ಅಭ್ಯರ್ಥಿಯಾಗಿದ್ದಾರೆ. ಸ್ಪರ್ಧೆಯಿಂದ ಹಿಂದೆ ಸರಿದಿದ್ದಾರೆ ಶಿವಕುಮಾರ್ ಉದಾಸಿ. 2009, 2014, 2019 ಮೂರು ಲೋಕಸಭಾ ಚುನಾವಣೆಗಳಲ್ಲೂ ಶಿವಕುಮಾರ್ ಉದಾಸಿ ಅವರು ಬಿಜೆಪಿಯಿಂದ ಸ್ಪರ್ಧಿಸಿ ಹ್ಯಾಟ್ರಿಕ್ ಗೆಲುವನ್ನ ಸಾಧಿಸಿದ್ರು. 2023 ಜೂನ್ 5ನೇ ತಾರೀಕು ಒಂದು ಘೋಷಣೆಯನ್ನ ಮಾಡ್ತಾರೆ ಶಿವಕುಮಾರ್ ಉದಾಸಿ. ಏನು ಅಂತ ಹೇಳಿದ್ರೆ, ಮುಂದಿನ ದಿನಗಳಲ್ಲಿ ನಾನು ಚುನಾವಣೆಗೆ ಸ್ಪರ್ಧೆ ಮಾಡುವುದಿಲ್ಲ ಅಂತ ಹೇಳಿ ತಮ್ಮ ಘೋಷಣೆಯ ಪರಿಣಾಮ haveri ಕ್ಷೇತ್ರದಿಂದ ಬಿಜೆಪಿ ಅಭ್ಯರ್ಥಿ ಅನ್ನುವಂತಹ ಸ್ಥಾನದಿಂದ ಶಿವಕುಮಾರ್ ಉದಾಸಿ ಅವರು ಹಿಂದೆ ಸರಿತಾರೆ. ಹಾಗಾಗಿ haveriಯ ಕ್ಷೇತ್ರದ ಮೇಲೆ ಬಿಜೆಪಿಯ ಬಹುತೇಕ ನಾಯಕರು ಕಣ್ಣಿಟ್ಟಿದ್ರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ರೈಟ್, ಇದೆಲ್ಲದರ ನಡುವೆ ಹಾಗಾದ್ರೆ ಬಿಜೆಪಿಯಿಂದ ಸದ್ಯ ಬಸವರಾಜ ಬೊಮ್ಮಾಯಿಯವರು ಬಿಜೆಪಿಯಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ನಿಂದ ಈ ಲೋಕಸಭಾ ಚುನಾವಣೆಗೆ ಆನಂದಸ್ವಾಮಿ ಗಡ್ಡದೇವರ ಮಠ ಕೈ ಅಭ್ಯರ್ಥಿಯಾಗಿದ್ದಾರೆ. ಬಹಳ ಮುಖ್ಯವಾಗಿ ಜಿದ್ದಾಜಿದ್ದಿನ ಕಣ ಅಂತ ಪೂರ್ವದಲ್ಲೇ ಕರೆಸ್ಕೊಂಡಿತ್ತು. ಆದರೆ ಅಭ್ಯರ್ಥಿಗಳ ಬಗ್ಗೆ ನಾವು ಸಮಗ್ರವಾಗಿ ತಿಳ್ಕೊಳ್ಬೇಕಾಗತ್ತೆ. ಪೂರ್ವಾಪರ ತಿಳ್ಕೊಂಡಿಲ್ಲ ಅಂತ ಹೇಳಿದ್ರೆ ಕ್ಷೇತ್ರದ ಅಭಿವೃದ್ಧಿ ಶೂನ್ಯಕ್ಕೆ ನಿಂತ್ಕೊಂಡ್ಬಿಡತ್ತೆ. ಹಾಗಾಗಿ ಅಭ್ಯರ್ಥಿಯ ಆಯ್ಕೆ ಬಹಳ ಮುಖ್ಯ.
ಬಿಜೆಪಿ ಅಭ್ಯರ್ಥಿಯಾಗಿರುವಂತಹ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರು haveri ಯಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅವ್ರ ಬಗ್ಗೆ ನಿಮಗೆ ಎಷ್ಟು ಗೊತ್ತು ಅದನ್ನು ತಿಳಿಸ್ಕೊಡುವಂಥ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೀವಿ. ರೈಟ್, ಬಸವರಾಜ ಬೊಮ್ಮಾಯಿ ಅವರ ಹಿನ್ನೆಲೆಯನ್ನ ನಾವು ನೋಡ್ತಾ ಹೋಗೋದಾದ್ರೆ, ಅವರ ತಂದೆ ಹೆಸರು ಎಸ್.ಆರ್. ಬೊಮ್ಮಾಯಿ, ಮಾಜಿ ಸಿಎಂ ಆಗಿ ಕರ್ನಾಟಕದಲ್ಲಿ ಬಹಳ ದೊಡ್ಡ ಸೇವೆಯನ್ನು ಸಲ್ಲಿಸಿದ್ದಾರೆ. ಕೇಂದ್ರದ ಮಾಜಿ ಸಚಿವರು ಕೂಡ ಆಗಿದ್ದಾರೆ. ತಾಯಿ ಹೆಸರು ಗಂಗಮ್ಮ ಎಸ್ ಬೊಮ್ಮಾಯಿ. ಹುಬ್ಬಳ್ಳಿಯ ದೇಶಪಾಂಡೆ ನಗರದ ರೋಟರಿ ಇಂಗ್ಲಿಷ್ ಮಾಧ್ಯಮ ಶಾಲೆಯಲ್ಲಿ ಪ್ರಾಥಮಿಕ ಶಿಕ್ಷಣವನ್ನ ಪಡೆದುಕೊಂಡಿರ್ತಾರೆ. ಮತ್ತೊಮ್ಮೆ ಹೇಳೋದಾದ್ರೆ ತಂದೆ ಎಸ್.ಆರ್. ಬೊಮ್ಮಾಯಿ ಕರ್ನಾಟಕದಲ್ಲಿ ಮುಖ್ಯಮಂತ್ರಿಯಾಗಿ ಸೇವೆಯನ್ನು ಸಲ್ಲಿಸಿದಂತಹ ಅನುಭವವನ್ನು ಈ ಬೊಮ್ಮಾಯಿ ಕುಟುಂಬ ಹೊಂದಿದೆ. ಅಂದರೆ ರಾಜಕೀಯ ಹಿನ್ನೆಲೆ ಬಸವರಾಜ ಬೊಮ್ಮಾಯಿ ಅವರಿಗಿದೆ. ಕೇಂದ್ರದ ಮಾಜಿ ಸಚಿವರಾಗೂ ಕೂಡ ಎಸ್.ಆರ್. ಬೊಮ್ಮಾಯಿ ಅವರು ಕಾರ್ಯನಿರ್ವಹಿಸಿದ್ದಾರೆ. ಇವರ ತಾಯಿಯ ಹೆಸರು ಗಂಗಮ್ಮ ಎಸ್ ಬೊಮ್ಮಾಯಿ. ಹುಬ್ಬಳ್ಳಿಯ ದೇಶಪಾಂಡೆ ನಗರದ ರೋಟರಿ ಇಂಗ್ಲಿಷ್ ಮಾಧ್ಯಮ ಶಾಲೆಯಲ್ಲಿ ಪ್ರಾಥಮಿಕ ಶಿಕ್ಷಣವನ್ನ ಬಸವರಾಜ ಬೊಮ್ಮಾಯಿ ಅವರು ಪಡೆದುಕೊಳ್ತಾರೆ. ಅಂದ್ರೆ ಒಬ್ಬ ಅಭ್ಯರ್ಥಿಯ ಶೈಕ್ಷಣಿಕ ಪ್ರಗತಿ ಅನ್ನೋದು ಬಹಳ ಮುಖ್ಯವಾಗುತ್ತೆ. ಎಲ್ಲ ಆಯಾಮದಲ್ಲಿ ಆ ಅಭ್ಯರ್ಥಿ ಸಮರ್ಥ ಅಂದಾಗೆ ಎಲ್ಲ ಆಯಾಮದಲ್ಲೂ ಕೂಡ ಜನಸಾಮಾನ್ಯರಿಗೆ ಆ ಸೇವೆಯನ್ನು ಒದಗಿಸಬೇಕು ಅನ್ನುವಂಥ ಮನೋಭಾವ ಬರುವಂಥದ್ದು. ಮಿನಿಮಮ್ ಎಜುಕೇಶನ್ ಇಲ್ಲ ಅಂತ ಹೇಳಿದ್ರೆ ಬಹಳ ಕಷ್ಟವಾಗತ್ತೆ. ರೋಟರಿ ಇಂಗ್ಲಿಷ್ ಮಾಧ್ಯಮ ಶಾಲೆಯಲ್ಲಿ ಮಾಧ್ಯಮಿಕ ಶಿಕ್ಷಣವನ್ನು ಪಡೆದುಕೊಳ್ತಾರೆ. ಹುಬ್ಬಳ್ಳಿ ದೇಶಪಾಂಡೆ ನಗರದ ರೋಟರಿ ಇಂಗ್ಲಿಷ್ ಮಾಧ್ಯಮ ಶಾಲೆಯಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಪಡೆದುಕೊಳ್ತಾರೆ. ಪಿಸಿ ಜಾಬಿನ್ ವಿಜ್ಞಾನ ಮಹಾವಿದ್ಯಾಲಯ ಹುಬ್ಬಳ್ಳಿಯಲ್ಲಿ ಪಿಯುಸಿ ಶಿಕ್ಷಣವನ್ನ ಬಸವರಾಜ ಬೊಮ್ಮಾಯಿಯವರು ಪಡೆದುಕೊಂಡಿದ್ದಾರೆ. ನಂತರ ಏನಾಯಿತು? ರೈಟ್, ಹುಬ್ಬಳ್ಳಿಯ ಭೂಮರೆಡ್ಡಿ ಮಹಾವಿದ್ಯಾಲಯದಲ್ಲಿ ಮೆಕ್ಯಾನಿಕಲ್ ಎಂಜಿನಿಯರಿಂಗ್ ಪದವಿಯನ್ನ ಬಸವರಾಜ ಬೊಮ್ಮಾಯಿಯವರು ಪಡೆದುಕೊಂಡಿದ್ದಾರೆ. ನಂತರ ಇವರ ಶೈಕ್ಷಣಿಕ ಜೀವನವಾದ ನಂತರದ ಸಂದರ್ಭದಲ್ಲಿ ಔದ್ಯೋಗಿಕ ನಾವು ನೋಡ್ತಾ ಹೋಗೋದಾದ್ರೆ 1983ರಿಂದ 1985 ಅಂದಾಜು 2 ವರ್ಷಗಳ ಕಾಲ ಪುಣೆಯ ಟಲೋ ಕಂಪನಿಯಲ್ಲಿ ತಾಂತ್ರಿಕ ತರಬೇತಿಯನ್ನು ಪಡೆದುಕೊಳ್ತಾರೆ. ಯಾಕಂದರೆ ಅವರು ಎಜುಕೇಷನನ್ನು ಮೆಕ್ಯಾನಿಕಲ್ ಎಂಜಿನಿಯರಿಂಗಲ್ಲಿ ಪಡೆದುಕೊಂಡ ಹಿನ್ನೆಲೆಯಲ್ಲಿ ನಂತರ ಪುಣೆಯ ಟಲೋ ಕಂಪನಿಯಲ್ಲಿ 2 ವರ್ಷಗಳ ಕಾಲ ತಾಂತ್ರಿಕ ತರಬೇತಿಯನ್ನು ಪಡೆದುಕೊಳ್ತಾರೆ. ನಾಯಕತ್ವದ ಗುಣದ ಬಗ್ಗೆ ಕೂಡ ಬಹಳ ನೋಡಬೇಕಾಗತ್ತೆ. ನೋಡಿ, ಬಸವರಾಜ ಬೊಮ್ಮಾಯಿಯವರು ಒಂದು ಸಂದರ್ಭದಲ್ಲಿ ಎಸ್.ಆರ್. ಬೊಮ್ಮಾಯಿ ಅವರ ಪುತ್ರ. ಈಗಲೂ ಕೂಡ ಬಸವರಾಜ ಬೊಮ್ಮಾಯಿ ಅಂತ ಪೂರ್ಣ ಪ್ರಮಾಣದಲ್ಲಿ ಹೇಳಿಲ್ಲ ಅಂತ ಹೇಳಿದ್ರು ಬೊಮ್ಮಾಯಿ ಸಾಹೇಬರು ಅಂತಾರೆ, ಬೊಮ್ಮಾಯಿಯವರು ಅಂತಾರೆ. ಸೊ ಆ ಮಟ್ಟಿಗೆ ಬೊಮ್ಮಾಯಿ ಕುಟುಂಬ ರಾಜಕೀಯದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದೆ. ಕಾಲೇಜು ವಿದ್ಯಾಭ್ಯಾಸ ದಿನದಿಂದಲೇ ಸಾಮಾಜಿಕ ರಾಜಕೀಯ ಚಟುವಟಿಕೆಗಳಲ್ಲಿ ಬಹಳ ಸಕ್ರಿಯ. ಯಾಕಂದ್ರೆ ಕುಟುಂಬವೇ ರಾಜಕೀಯದಲ್ಲಿತ್ತು. ಕೈಗಾರಿಕಾ ಉದ್ಯಮಿಯಾಗಿ ಉದ್ಯೋಗವನ್ನು ಅವರು ಆರಂಭ ಮಾಡ್ತಾರೆ. 2007ರಲ್ಲಿ ಅಂದ್ರೆ ಜುಲೈನಲ್ಲಿ ಧಾರವಾಡದಿಂದ ನರಗುಂದದವರೆಗೆ ಪಾದಯಾತ್ರೆಯನ್ನ ಮಾಡ್ತಾರೆ. ಅಂದ್ರೆ ಒಂದು ನಾಯಕತ್ವದ ಗುಣ, ರಾಜಕೀಯಕ್ಕೆ ಎಂಟ್ರಿ ಹೇಗೆ ಅಂತ ನಾವು ನೋಡ್ತಾ ಹೋಗೋದಾದ್ರೆ ಹಲವಾರು ವಿಚಾರಗಳು. ಸೊ ಅದರಲ್ಲಿ ನಾವು ನೋಡ್ತಾ ಹೋಗೋದಾದ್ರೆ 2007ರಲ್ಲಿ ಜುಲೈನಲ್ಲಿ ಧಾರವಾಡದಿಂದ ನರಗುಂದದವರೆಗೆ ಪಾದಯಾತ್ರೆಯಲ್ಲಿ ವಿಶೇಷವಾಗಿ ಬಸವರಾಜ ಬೊಮ್ಮಾಯಿ ಭಾಗಿಯಾಗ್ತಾರೆ.
21 ದಿನಗಳ ಕಾಲ ರೈತರೊಂದಿಗೆ 232 ಕಿಲೋಮೀಟರ್ ಬೃಹತ್ ಪಾದಯಾತ್ರೆಯನ್ನ ಬಸವರಾಜ ಬೊಮ್ಮಾಯಿ ಮಾಡಿದ್ದಾರೆ. ಸೊ ರೈತರೊಂದಿಗೆ ತಾವು ಹಾಕಿದ ಹೆಜ್ಜೆ ರಾಜಕೀಯ ಹೆಜ್ಜೆಯಾಗಿ ಇಲ್ಲಿ ಪರಿಣಮಿಸುತ್ತೆ. ಯುವ ಜನತಾದಳದ ಐತಿಹಾಸಿಕ ಬೃಹತ್ ರ್ಯಾಲಿ ಸಂಘಟನೆಯ ನೇತೃತ್ವವನ್ನು ಇವರು ವಹಿಸ್ತಾರೆ. ಬಹಳ ಮುಖ್ಯವಾಗಿ ಯುವ ಸಮೂಹಕ್ಕೆ ಯುವ ನಾಯಕರಾಗಿ ಇದ್ದಂತಹ ಬಸವರಾಜ ಬೊಮ್ಮಾಯಿ ಅವರು ತಮ್ಮದೇ ಆದಂತಹ ಒಂದಷ್ಟು ವರ್ಚಸ್ಸನ್ನು ಇಟ್ಕೊಂಡು ಪಕ್ಷವನ್ನ ಮತ್ತು ಜನಸಾಮಾನ್ಯರ ಜೊತೆ ಹೆಜ್ಜೆ ಇಡ್ತಾ ಹೋಗ್ತಾರೆ. 1993ಕ್ಕೆ ಬರೋಣ. ಹುಬ್ಬಳ್ಳಿ ನಗರದಲ್ಲಿ ಒಂದು ಬೃಹತ್ ರ್ಯಾಲಿ ಕೂಡ ನಡೆದಿರತ್ತೆ, ಅದರಲ್ಲೂ ಕೂಡ ಇವರು ಭಾಗಿದಾರರಾಗಿರ್ತಾರೆ. 1995ಕ್ಕೆ ಬರೋಣ. ಹುಬ್ಬಳ್ಳಿಯ ಈದ್ಗಾ ಮೈದಾನದ ಸಮಸ್ಯೆಯ ಶಾಶ್ವತ ಪರಿಹಾರಕ್ಕೆ ನೇತೃತ್ವವನ್ನು ವಹಿಸ್ತಾರೆ. ನೋಡಿ, ಇದರಲ್ಲಿ ಬಹಳ ಮುಖ್ಯವಾದದ್ದು 2007ನೇ ಇಸವಿಯ ಪಾದಯಾತ್ರೆ ಪ್ರಮುಖ ರಾಜಕೀಯ ಬೆಳವಣಿಗೆ ಅಂತ ಕರಿಬಹುದು. ಅದೊಂದು ಬಹುದೊಡ್ಡ ಪಾದಯಾತ್ರೆ ಆಗಿರುತ್ತೆ. ಇದೆಲ್ಲದರ ಜೊತೆಗೆ 93ರಿಂದಲೂ ರಾಜಕೀಯದಲ್ಲಿ ಇವರು ಯಾವ ರೀತಿ ಸಕ್ರಿಯರಾಗಿದ್ರು ಅನ್ನೋದನ್ನು ನಾವು ನೋಡಬೇಕಾಗತ್ತೆ. 93ರಲ್ಲಿ ಹುಬ್ಬಳ್ಳಿ ನಗರ, 95ರಲ್ಲಿ ಹುಬ್ಬಳ್ಳಿಯ ಈದ್ಗಾ ಮೈದಾನದ ಶಾಶ್ವತ ಪರಿಹಾರಕ್ಕೆ ನೇತೃತ್ವ, 95ರಲ್ಲಿ ಮತ್ತೊಮ್ಮೆ ರಾಜ್ಯದ ಜನತಾದಳ ಪ್ರಧಾನ ಕಾರ್ಯದರ್ಶಿಯಾಗಿ ಇವರು ನೇಮಕಗೊಳ್ತಾರೆ. ಸಕ್ರಿಯ ನಾಯಕತ್ವವನ್ನು ವಹಿಸಿದಂತಹ ಸಂದರ್ಭ 1996 ಅಲ್ಲಿಂದ 97ರವರೆಗೆ ಸಿಎಂ ಆಗಿದ್ದ JH Patel ಅವರ ರಾಜಕೀಯ ಕಾರ್ಯದರ್ಶಿಯಾಗಿ ನೇಮಕವಾಗ್ತಾರೆ. ಬಹಳ ಮುಖ್ಯವಾಗಿ ತೆರೆಯ ಹಿಂದೆ ಪಡೆದುಕೊಳ್ಳುವಂತಹ ಅನುಭವ ಮುಂದೊಂದು ದಿನ ಅವರಿಗೆ ಎಷ್ಟರ ಮಟ್ಟಿಗೆ ಸಹಕಾರವನ್ನು ನೀಡುತ್ತೆ ಅನ್ನೋದಕ್ಕೆ ಇದೊಂದು ಸ್ಪಷ್ಟ ನಿದರ್ಶನ. 97ರಿಂದ 2096ರಿಂದ 97ರವರೆಗೆ JH Patel ಅವರ ರಾಜಕೀಯ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸಿದ ಅನುಭವವನ್ನು ಇವರು ಪಡ್ಕೊಳ್ತಾರೆ. 97ರಿಂದ 2003ರವರೆಗೂ ವಿಧಾನ ಪರಿಷತ್ತಿನ ಸದಸ್ಯರಾಗಿರ್ತಾರೆ. ಸ್ಥಳೀಯ ಸಂಸ್ಥೆಗಳಿಂದ ನಡೆದ ಚುನಾವಣೆಯಲ್ಲಿ ಸತತ 2 ಬಾರಿ ವಿಧಾನ ಪರಿಷತ್ತಿನ ಸದಸ್ಯರಾಗಿ ಆಯ್ಕೆಯಾಗ್ತಾರೆ ಸ್ಥಳೀಯ ಸಂಸ್ಥೆಗಳಿಂದ ನಡೆದ ಚುನಾವಣೆಯಲ್ಲಿ. ನಂತರ 2008ಕ್ಕೆ ಬರೋಣ. ಅಲ್ಲೂ ಕೂಡ ಒಂದಷ್ಟು ಬೆಳವಣಿಗೆಗಳಿದ್ದಾವೆ. ವಿಧಾನಸಭಾ ಚುನಾವಣೆಯಲ್ಲಿ haveri ಜಿಲ್ಲೆ ಶಿಗ್ಗಾವಿ ಕ್ಷೇತ್ರದಿಂದ ಇವರು ಆಯ್ಕೆಯಾಗ್ತಾರೆ 2008ರಲ್ಲಿ. ಅದು ನೋಡಿ, ಜನಸಾಮಾನ್ಯರಿಂದ ಆಯ್ಕೆಯಾದಂಥ ಒಂದು ಪ್ರಕ್ರಿಯೆ, ಬಹುದೊಡ್ಡ ತಿರುವು. 2013ರಲ್ಲಿ ಶಿಗ್ಗಾವಿ ವಿಧಾನಸಭಾ ಸದಸ್ಯರಾಗಿ ದ್ವಿತೀಯ ಬಾರಿಗೆ ಆಯ್ಕೆಯಾಗ್ತಾರೆ. ಬಹಳ ಮುಖ್ಯವಾದಂತಹ ಬೆಳವಣಿಗೆ ಇದು. ಹ್ಯಾಟ್ರಿಕ್ ನೋಡಿ ಇಲ್ಲಿ. 2018ಕ್ಕೆ ಬರೋದಾದರೆ ಅಲ್ಲೂ ಕೂಡ ಮಹತ್ತರವಾದಂಥ ರಾಜಕೀಯ ಬೆಳವಣಿಗೆ ಬಸವರಾಜ ಬೊಮ್ಮಾಯಿಯವರ ತೆಕ್ಕೆಗೆ ಲಭ್ಯವಾಗುತ್ತೆ. 2018ರಲ್ಲಿ ಅಗೇನ್ ಶಿಗ್ಗಾವಿ ವಿಧಾನಸಭಾ ಸದಸ್ಯರಾಗಿ ಮೂರನೇ ಬಾರಿಗೆ ಆಯ್ಕೆ ಆಗ್ತಾರೆ. ಇನ್ನು ಮತ್ತೊಂದು ತಿರುವು ಇದೆ, ಟರ್ನಿಂಗ್ ಪಾಯಿಂಟ್ಸ್ ಬಹಳಷ್ಟಿದ್ದಾವೆ. 2019ಕ್ಕೆ ಬರುವುದಾದರೆ BS Yediyurappa ಸಚಿವ ಸಂಪುಟದಲ್ಲಿ ಗೃಹ ಸಚಿವರಾಗಿ ತಮ್ಮ ಸೇವೆಯನ್ನು ಸಲ್ಲಿಸ್ತಾರೆ. 2019ರಲ್ಲಿ BS Yediyurappa ಸಚಿವ ಸಂಪುಟದಲ್ಲಿ ಗೃಹ ಸಚಿವರಾಗಿ ಸೇವೆ ಸಲ್ಲಿಸುವಂತಹ ಸೌಭಾಗ್ಯ ಬಸವರಾಜ ಬೊಮ್ಮಾಯಿ ಅವರಿಗೆ ಒಲಿದು ಬರುತ್ತೆ. ಸಹಕಾರ ಸಚಿವರಾಗಿ ಕೆಲಸ ಮಾಡಿದ್ದಾರೆ, ಕಾನೂನು ಸಚಿವರಾಗಿ ಸಹ ಕೆಲಸವನ್ನು ಮಾಡಿದ್ದಾರೆ, ಸಂಸದೀಯ ವ್ಯವಹಾರಗಳ ಸಚಿವರಾಗಿ ಇವರು ಕಾರ್ಯನಿರ್ವಹಿಸಿದ ಅನುಭವವನ್ನು ಬಸವರಾಜ ಬೊಮ್ಮಾಯಿ ಪಡೆದುಕೊಂಡಿದ್ದಾರೆ. 93ರಿಂದ ಬಹಳ ಮುಖ್ಯವಾಗಿ ನೀವು ಗಮನಿಸ್ತಾ ಇದ್ದೀರಿ ರಾಜಕೀಯ ಬೆಳವಣಿಗೆಯನ್ನು ಇವರು ಹೇಗೆ ಪಡ್ಕೊಂಡಿದ್ದಾರೆ ಅಂತ. 2007 ಬಹಳ ಮುಖ್ಯವಾದಂಥ ಘಟ್ಟ, ಬೃಹತ್ ಪಾದಯಾತ್ರೆಯನ್ನು ಹಮ್ಮಿಕೊಳ್ತಾರೆ, ಅಂದಾಜು 232 ಕಿಲೋಮೀಟ್ರು. ನಂತರ ಹಿಂದೆ ತಿರುಗಿ ನೋಡಲಿಲ್ಲ ಅಂತ ರಾಜಕೀಯ ಬೆಳವಣಿಗೆಯನ್ನು ಬಸವರಾಜ ಬೊಮ್ಮಾಯಿ ಪಡೆದುಕೊಂಡಿದ್ದಾರೆ. 2021ಕ್ಕೆ ಬರೋದಾದರೆ ಬಹಳ ಮುಖ್ಯವಾಗಿ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡ್ತಾರೆ. ನೋಡಿ, ತೆರೆಯ ಹಿಂದೆ ಅಥವಾ ರಾಜಕೀಯವಾಗಿ ಹಂತ ಹಂತದ ಬೆಳವಣಿಗೆ ಅನ್ನೋದು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯ ಸ್ಥಾನವನ್ನು ಅಲಂಕರಿಸುವ ಮಟ್ಟಿಗೆ ಬೆಳವಣಿಗೆಯನ್ನು ತಂದುಕೊಡುತ್ತೆ. 13/5/2023ರವರೆಗೆ ಮುಖ್ಯಮಂತ್ರಿಯಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾರೆ. ಬಹಳ ಮುಖ್ಯವಾದಂಥ ಬೆಳವಣಿಗೆ ಇದು. 2023ಕ್ಕೆ ಬರೋದಾದರೆ ವಿಧಾನಸಭಾ ಸದಸ್ಯರಾಗಿ ಶಿಗ್ಗಾವಿಯಿಂದ ನಾಲ್ಕನೇ ಬಾರಿಗೆ ಇದೇ ಬಸವರಾಜ ಬೊಮ್ಮಾಯಿ ಆಯ್ಕೆಯಾಗಿದ್ದಾರೆ. ಇದೀಗ 2024ರ ಲೋಕಸಭಾ ಚುನಾವಣೆಯಲ್ಲಿ haveri ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾಗಿದ್ದಾರೆ. haveri ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾಗಿರೋದ್ರಿಂದಾಗಿ, ಪ್ರತಿಸ್ಪರ್ಧೆ ಕೂಡ ಬಹಳ ಜೋರಾಗಿರೋದ್ರಿಂದಾಗಿ ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಜನಸಾಮಾನ್ಯರ ಮತ ಯಾವ ರೀತಿ ಇರುತ್ತೆ, ಜನಸಾಮಾನ್ಯರ ಅಭಿಮತ ಏನು, ಮತದಾನ ಪ್ರಕ್ರಿಯೆ ಎಷ್ಟರ ಮಟ್ಟಿಗೆ ಫಲ ಕೊಡುತ್ತೆ ಕಾದು ನೋಡಬೇಕು.
Congress next ಇದಾದ್ರೆ ನೆಕ್ಸ್ಟ್ ಆನಂದ್ ಸ್ವಾಮಿ ಕಾಂಗ್ರೆಸ್ ಕ್ಯಾಂಡಿಡೇಟ್ ವೆರಿಫೈಡ್.
haveriಯಿಂದ ಲೋಕಸಭಾ ಕ್ಷೇತ್ರಕ್ಕೆ ಕಾಂಗ್ರೆಸ್ನಿಂದ ಆನಂದಸ್ವಾಮಿ ಅವರು ಕೂಡ ಇಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅವರ ಹಿನ್ನೆಲೆಯನ್ನು ನೋಡೋದಾದರೆ ಅವರ ಶೈಕ್ಷಣಿಕ ಇರ್ಬೋದು, ಸಾಮಾಜಿಕ ಇರ್ಬೋದು, ಔದ್ಯೋಗಿಕ ಒಂದಷ್ಟು ಬೆಳವಣಿಗೆಗಳು ಯಾವ ರೀತಿ ಇತ್ತು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಇವರ ಪೂರ್ಣ ಹೆಸರು ಆನಂದಸ್ವಾಮಿ ಜಿ ಗಡ್ಡದೇವರ ಮಠ. ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡ್ತಿರುವಂತಹ ಆನಂದಸ್ವಾಮಿಯವರ ಹಿನ್ನೆಲೆಯನ್ನು ನಾವು ನೋಡೋದಾದರೆ ಮೂಲತಃ ಗದಗ ಜಿಲ್ಲೆಯ ಲಕ್ಷ್ಮೇಶ್ವರದಲ್ಲಿ ಇವರು ಬೆಳೀತಾರೆ. ಮೂಲತಃ ಇವರು ಗದಗ್ನವರು. ಲಕ್ಷ್ಮೇಶ್ವರದಲ್ಲಿ ತಮ್ಮ ಬಾಲ್ಯವನ್ನು ಇವರು ಕಳೀತಾರೆ. ತಂದೆ ಗದಗ ಜಿಲ್ಲೆಯ ಶಿರಹಟ್ಟಿ ಕ್ಷೇತ್ರದ ಮಾಜಿ MLA Shri GS Gaddadevaramath. ಇವರಿಗೂ ಕೂಡ ಒಳ್ಳೆಯ ರಾಜಕೀಯ ಹಿನ್ನೆಲೆ ಇದೆ. ಇವರ ತಂದೆ ಯಾರು ಅಂತ ನಾವು ನೆನಪಿಸಿಕೊಳ್ಳೋದಾದರೆ ಗದಗ ಜಿಲ್ಲೆ ಶಿರಹಟ್ಟಿ ಕ್ಷೇತ್ರದ ಮಾಜಿ MLA Shri GS Gaddadevaramath. Anandaswamy ಅಂದ ಸಂದರ್ಭದಲ್ಲಿ ಅವರ ಶೈಕ್ಷಣಿಕ ಬೆಳವಣಿಗೆಗಳನ್ನು ಕೂಡ ಬಹಳ ಗಮನಿಸಬೇಕಾಗತ್ತೆ. ಕ್ಷೇತ್ರದ ಅಭ್ಯರ್ಥಿ ಯಾರೇ ಆಗಿದ್ರೂ ಕೂಡ ಅವರ ಬಗ್ಗೆ ಕೂಲಂಕುಷವಾಗಿ ನಾವು ಸ್ಟಡಿ ಮಾಡಲೇಬೇಕು. ಯಾಕಂದರೆ ಅವರು ಒಂದು ಕ್ಷೇತ್ರವನ್ನು ಮುನ್ನಡೆಸಬೇಕಾಗತ್ತೆ. ಸಂಸದರ ಜವಾಬ್ದಾರಿ ಬಹಳ ಅಪಾರ. ದೇಶದ ಪ್ರಧಾನಿಯನ್ನು ಆಯ್ಕೆ ಮಾಡುವಂತಹ ಗುರುತರವಾದಂತಹ ಜವಾಬ್ದಾರಿ ಆ ಸಂಸದರ ಮೇಲಿರುತ್ತೆ. ಸೊ ಹಾಗಾಗಿ ಸ್ವಲ್ಪ ಎಜುಕೇಷನ್ ಬೇಕಾಗುತ್ತೆ. ರೈಟ್, ಆನಂದ್ ಸ್ವಾಮಿ ಅಂತ ಸಂದರ್ಭದಲ್ಲಿ BSc ಪದವೀಧರರಾಗಿದ್ದಾರೆ.
ವಿದ್ಯಾರ್ಥಿ ಜೀವನದ ವಿಷಯಕ್ಕೆ ಬರೋದಾದರೆ ರಾಜಕೀಯದಲ್ಲಿ ಆನಂದ ಸ್ವಾಮಿಯವರು ಆಸಕ್ತಿಯನ್ನು ಹೊಂದಿದ್ರ? ಎಸ್, ಅಫ್ಕೋರ್ಸ್, ತಮ್ಮ ವಿದ್ಯಾರ್ಥಿ ಜೀವನದಲ್ಲೇ ರಾಜಕೀಯದಲ್ಲಿ ಅಪಾರ ಆಸಕ್ತಿಯನ್ನು ಇವರು ಹೊಂದಿರ್ತಾರೆ. ಕಾರಣ ಮನೆಯಲ್ಲೇ ಅಂಥ ವಾತಾವರಣ ಇತ್ತು. ಯಾಕಂದರೆ ತಂದೆಯವರು ಶ್ರೀ GS Gaddadevar Math ಅವರು MLA ಆಗಿ ಕಾರ್ಯನಿರ್ವಹಿಸ್ತಾ ಇರ್ತಾರೆ. ತಮ್ಮದೇ ಆದಂತಹ ರಾಜಕೀಯ ಒಂದಷ್ಟು ಬೆಳವಣಿಗೆಗಳನ್ನು ಹೊಂದಿರೋದ್ರಿಂದಾಗಿ ಅದನ್ನು ಮಗ ಆನಂದ ಸ್ವಾಮಿಯವರು ಕೂಡ ಗಮನಿಸ್ತಾ ಇರ್ತಾರೆ. ಬಜಾಜ್ ಡೀಲರ್ಶಿಪ್ನಲ್ಲಿ ಉದ್ಯೋಗವನ್ನು ಆರಂಭ ಮಾಡ್ತಾರೆ. ಏಕಾಏಕಿ ರಾಜಕೀಯಕ್ಕೆ ಇವರು ಧುಮುಕೋದಿಲ್ಲ. ಆರಂಭಿಕ ಹಂತದಲ್ಲಿ ಉದ್ಯೋಗವನ್ನು ಆರಂಭ ಮಾಡ್ತಾರೆ ಬಜಾಜ್ ಡೀಲರ್ಶಿಪ್ನಲ್ಲಿ. 1998ಕ್ಕೆ ಬರೋಣ. ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡಕ್ಕೆ ಸೆನೆಟ್ ಸದಸ್ಯರಾಗಿ ನೇಮಕಗೊಳ್ತಾರೆ. ಸೊ ರಾಜಕೀಯದ ಒಂದಷ್ಟು ಗುರುತುಗಳು ಎಲ್ಲಿಂದ ಬಂತು, ಎಲ್ಲಿ ಆಸಕ್ತಿ ಬಂತು ಅಂತ ನಾವು ನೋಡ್ತಾ ಹೋಗೋದಾದರೆ ತಂದೆಯವರಿಂದ ಮತ್ತು ಇವರಿಗೆ ಸಿಕ್ಕಂತಹ ಕೆಲವೊಂದು ಅವಕಾಶಗಳನ್ನು ಇವರು ಹೇಗೆ ತಮ್ಮ ನಾಯಕತ್ವದ ಗುಣವನ್ನು ಬೆಳೆಸಿಕೊಳ್ಳೋದಕ್ಕೆ ಸಹಕಾರವನ್ನು ನೀಡ್ತು ಅನ್ನೋದಕ್ಕೆ ಒಂದಷ್ಟು ಹಂತಗಳನ್ನು ಅಂತ ನೋಡೋದಾದರೆ 1998ಕ್ಕೆ ನಾವು ಬರಬೇಕಾಗತ್ತೆ. ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡಕ್ಕೆ ಸೆನೆಟ್ ಸದಸ್ಯರಾಗ್ತಾರೆ. ರೈಟ್, ಮುಂದೇನಾಯಿತು? 2008ಕ್ಕೆ ಹೋಗೋದಾದರೆ ರಾಜ್ಯ ಯುವ ಕಾಂಗ್ರೆಸ್ ಕಾರ್ಯದರ್ಶಿಯಾಗಿ ಇವರು ನೇಮಕಗೊಳ್ತಾರೆ. 2008ರಲ್ಲಿ ರಾಜ್ಯ ಯುವ ಕಾಂಗ್ರೆಸ್ ಕಾರ್ಯದರ್ಶಿಯಾಗಿ ನೇಮಕಗೊಳ್ತಾರೆ. ಹಂತ ಹಂತದ ಬೆಳವಣಿಗೆ ಇದು. ರಾಜಕೀಯದಲ್ಲಿ ಹಂತ ಹಂತವಾಗಿ ಹೇಗೆ ಆನಂದ್ ಸ್ವಾಮಿಯವರು ಸಕ್ರಿಯರಾಗಿದ್ದಾರೆ ಅನ್ನೋದನ್ನು ಈ ಮೂಲಕ ನಾವಿಲ್ಲಿ ಗಮನಿಸಬಹುದು. 2019ಕ್ಕೆ ಬರೋಣ. ಕೆಪಿಸಿಸಿಯ ಪ್ರಚಾರ ಸಮಿತಿ ಸೆಕ್ರೆಟರಿಯಾಗಿ ನೇಮಕಗೊಳ್ತಾರೆ. 2019ರಲ್ಲಿ ಕೆಪಿಸಿಸಿಯ ಪ್ರಚಾರ ಸಮಿತಿ ಸೆಕ್ರೆಟರಿಯಾಗಿ ನೇಮಕಗೊಳ್ತಾರೆ. 2011ಕ್ಕೆ ಬರೋದಾದರೆ MLC ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾರೆ. ಬಹಳ ಮುಖ್ಯವಾದಂಥ ತಿರುವನ್ನು ಇಲ್ಲಿ ಪಡೆದುಕೊಳ್ಳುವಂಥದ್ದು. MLC ಚುನಾವಣೆಯಲ್ಲಿ ಇವರು ಸ್ಪರ್ಧೆ ಮಾಡಿದ ಅನುಭವವನ್ನು ಪಡೆದುಕೊಳ್ತಾರೆ. ಸಾಮಾಜಿಕವಾಗಿ ಇವರು ಯಾವ ರೀತಿ ಸೇವಾ ತತ್ಪರತೆಯನ್ನು ಹೊಂದಿದ್ದಾರೆ, ಇದು ಕೂಡ ಬಹಳ ಮುಖ್ಯ ಆಗುತ್ತೆ. ನೋಡಿ, ಬಹಳ ಮುಖ್ಯವಾಗಿ ಬಡಜನ ನಿರ್ಗತಿಕರು ಅಂತ ಸಂದರ್ಭದಲ್ಲಿ ಅವರಿಗೆ ಉಚಿತ ಬೋರ್ವೆಲ್ ಕೊರೆಸುವಂತಹ ಸೇವೆಯನ್ನು ಸದಾ ಕಲ್ಪಿಸಿಕೊಟ್ಟಂತಹ ಕೀರ್ತಿ ಆನಂದ ಸ್ವಾಮಿಯವರದ್ದು. haveri ಅಂದ ಸಂದರ್ಭದಲ್ಲಿ ಅರೆ ಮಲೆನಾಡು, ತೀರಾ ಅತ್ತ ಬಯಲು ಅಲ್ಲ ಇತ್ತ ಮಲೆನಾಡು ಅಲ್ಲ ಅನ್ನುವಂತಹ ಒಂದು ಪ್ರಾದೇಶಿಕ ಪ್ರದೇಶ ಅಂತ ಹೇಳ್ಬೋದು. ಆದರೆ ಆ ಭಾಗದಲ್ಲಿ ಸ್ವಲ್ಪ ನೀರಿಗೆ ಕೊಂಚ ತತ್ವಾರ. ಹಾಗಾಗಿ ಬಡ ಮತ್ತು ನಿರ್ಗತಿಕರಿಗೆ ಉಚಿತ ಬೋರ್ವೆಲ್ ಕೊರೆಸುವಂತಹ ಸೇವೆಯನ್ನು ನಿರಂತರವಾಗಿ ಕಲ್ಪಿಸಿಕೊಟ್ಟು ಬರ್ತಾ ಇದ್ದಾರೆ. ಏನು ಅಂತರ್ಜಲ ಮಟ್ಟ ಹೆಚ್ಚಿಸುವುದಕ್ಕೆ ಪುನರುಜ್ಜೀವನ ಮತ್ತು ಹೊಸ ಕೆರೆಗಳ ರಚನೆಯನ್ನು ಮಾಡಿದ್ದಾರೆ. ಇದು ಬಹಳ ಮುಖ್ಯ. ನೀರು ಅಂದಾಗ ಪೋಲು ಮಾಡೋರ ನಡುವೆಯೇ ನೀರನ್ನು ಶಾಶ್ವತವಾಗಿ ಉಳಿಸಿಕೊಳ್ಳುವಂಥ ಕೆಲವೊಂದು ಕಾರ್ಯಗಳಾಗಬೇಕು. ಅದರಲ್ಲಿ ಅಂತರ್ಜಲ ಅನ್ನೋದು ಬಹಳ ಮುಖ್ಯ. ಅಂತರ್ಜಲದ ಮಟ್ಟವನ್ನು ಪುನರುಜ್ಜೀವನಗೊಳಿಸೋದಕ್ಕೆ, ಅಂದರೆ ಅಂತರ್ಜಲದ ಮಟ್ಟ ಕುಸಿತ ಹೋಗ್ತಿದ್ದಾಗ ಅಥವಾ ಬೋರ್ವೆಲ್ಗಳೇ ಬತ್ತಿ ಹೋದಾಗ ಅದನ್ನು ರಿಜುವನೇಟ್ ಮಾಡಬೇಕಾಗತ್ತೆ, ಪುನರುಜ್ಜೀವನಗೊಳಿಸಬೇಕಾಗತ್ತೆ. ಆ ನಿಟ್ಟಿನಲ್ಲಿ ತಮ್ಮದೇ ಆದಂತಹ ಕಾರ್ಯವೈಖರಿಯನ್ನು ಆನಂದ ಸ್ವಾಮಿಯವರು ಹೊಂದಿದ್ದಾರೆ. ಹೊಸ ಕೆರೆಗಳ ರಚನೆಯನ್ನು ಮಾಡಿದ್ದಾರೆ.
ಓಕೆ, MD ಅಣಿಗೆ ಇಬ್ರು ಸಂಬಂಧ ನೇರ ಸಂಪರ್ಕ ಲೈವ್ ರೆಡಿ ವೈ.
Haveri Gadag ಕ್ಷೇತ್ರ ಅಂದ ಸಂದರ್ಭದಲ್ಲಿ ಬಹಳ ಮುಖ್ಯವಾಗಿ BJPಯಿಂದ ಬಸವರಾಜ ಬೊಮ್ಮಾಯಿ ಅವರಿದ್ದರೆ, ಕಾಂಗ್ರೆಸ್ನಿಂದ ಆನಂದ ಸ್ವಾಮಿ ಅವರಿದ್ದಾರೆ. ಹಾಗಾಗಿ ಯಾವ ರೀತಿಯ ಒಂದು ಹಣಾಹಣಿ ಇದೆ ಇಲ್ಲಿ, ಬಹಳ ಮುಖ್ಯವಾಗಿ ಜನಸಾಮಾನ್ಯರ ಅಭಿಮತ ಯಾರ ಕಡೆಗಿದೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಈ ನಿಟ್ಟಿನಲ್ಲಿ ನಮ್ಮ ಪ್ರತಿನಿಧಿ MD Hanagi ಸಮಗ್ರವಾಗಿ ಮಾಹಿತಿಯನ್ನು ನೀಡ್ತಾರೆ. ಹಣಗಿ, ಈಗ BJPಯಿಂದ ಮತ್ತು ಕಾಂಗ್ರೆಸ್ನಿಂದ ಸ್ಪರ್ಧಾಳುಗಳು ಸಿದ್ಧರಾಗಿದ್ದಾರೆ, ಬಟ್ ಜನರ ಅಭಿಮತ ಏನು ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಯಾಕೆ ಪ್ರಶ್ನೆ ಅಂತ ಹೇಳಿದ್ರೆ, ಅಭ್ಯರ್ಥಿಗಳ ಘೋಷಣೆನೇ ಏನೂ ಆಗಿರಲಿಲ್ಲ ಹಣಗೆ. ಆಗಲೇ ಬಿಜೆಪಿ ವಿಷಯಕ್ಕೆ ಆಕಾಂಕ್ಷಿಗಳ ಪಟ್ಟಿ ಬಹಳ ದೊಡ್ಡದಿತ್ತು, ಆಗಲೇ ಒಂದಷ್ಟು ಕಾವನ್ನು ಪಡ್ಕೊಂಡಿತ್ತು. ಇದೀಗ ಅಭ್ಯರ್ಥಿಗಳು ಫೈನಲ್ ಆಗಿರೋದ್ರಿಂದಾಗಿ ಜನರ ಅಭಿಮತ ಯಾವ ರೀತಿ ಇದೆ, ಜನರಿಗೆ ಈ ಲೋಕಸಭಾ ಚುನಾವಣೆಯ ಮಹತ್ವದ ಅರಿವಿದೆಯಾ, ಅಲ್ಲಿ ಮತದಾನ ಪ್ರಕ್ರಿಯೆಗೆ ಯಾವ ರೀತಿಯ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ? ಯಾಕಂತ ಹೇಳಿದ್ರೆ haveri ಭಾಗದಲ್ಲಿ ನೀರಿಗೆ ಬಹಳಷ್ಟು ಸಮಸ್ಯೆ ಆಗ್ತಾ ಇದೆ, ಜನಪ್ರತಿನಿಧಿಗಳ ಸರಿಯಾದ ಸ್ಪಂದನೆ ಆ ಭಾಗದಲ್ಲಿ ಸಿಗ್ತಾ ಇದೆಯಾ, ಅದು ಓಟಾಗಿ ಹೇಗೆ ಕನ್ವರ್ಟ್ ಆಗುತ್ತೆ, ಹೀಗೆ ಸಾಕಷ್ಟು ಪ್ರಶ್ನೆಗಳು ಹಣಗಿ, ಪ್ಲೀಸ್ ಕಂಟಿನ್ಯೂ.
ಬಿಜೆಪಿಯಲ್ಲಿ ಒಗ್ಗೂಡಿಸುವಂತ ಪ್ರಯತ್ನ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಅವರು ಈಗೇನು ಹಾಲಿಯಾಗಿ ಈಗ ಬಿಜೆಪಿ ಟಿಕೆಟ್ ಏನ್ ಪಡೆದುಕೊಂಡಿದ್ದಾರೆ ಬಸವರಾಜ ಬೊಮ್ಮಾಯಿ ಅವರು, ಅಂದ್ರೆ ಬಿಜೆಪಿ ವಲಯದಲ್ಲಿ ಯಾವ ರೀತಿಯಾದಂತಹ ಮುನಿಸಿತ್ತು ಆ ಮುನಿಸನ್ನ ಶಮನ ಮಾಡ್ಬೇಕು, ಜೊತೆಗೆ ಯಾವ್ಯಾವ ನಾಯಕರನ್ನ ಹಿಡಿದಿಟ್ಟುಕೊಳ್ಳಬೇಕು, ಜೊತೆಗೆ ಯಾವ ನಾಯಕರನ್ನ ಹಿಡಿದಿಟ್ಟುಕೊಂಡ್ರೆ ಯಾವ ರೀತಿಯಾದಂತಹ ಮತ ಬ್ಯಾಂಕ್ ಬರುತ್ತೆ ಅನ್ನುವಂತ ರೀತಿಯಲ್ಲಿ ಎಲ್ಲ ರೀತಿಯಾದಂತಹ ನಾಯಕರನ್ನ ಒಂದು ಒಮ್ಮತವನ್ನ ತೆಗೆದುಕೊಂಡು ಜೊತೆಗೆ ಏನಂದ್ರೆ ನನ್ನ ಅಂದ್ರೆ ತಾವು ಗೆಲ್ಲುವಂತ ಯಾವ ರೀತಿಯಾದಂತಹ ಪ್ರಯತ್ನ ಪಡಬೇಕು, ಎಲ್ಲ ರೀತಿಯಾಗಿ ಗ್ರೌಂಡ್ ಲೆವೆಲ್ ಅಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಈಗ ವರ್ಕ್ ಮಾಡ್ತಾ ಇದ್ದಾರೆ. ಇದು ಬಿಜೆಪಿಯ ಪಾಲಿಗೆ ಒಂದ್ ಕಡೆ ಆದ್ರೆ, ಜೊತೆಗೆ ಕಾಂಗ್ರೆಸ್ ಪಾಳ್ಯದಲ್ಲಿ ನಾವು ನೋಡ್ತಾ ಹೋದ್ರೆ ಆ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಅವರನ್ನ ಬಿಜೆಪಿ ಇದ್ದ ಏನು ಅಖಾಡಕ್ಕೆ haveri ಮತ್ತು ಗದಗ ಲೋಕಸಭಾ ಕ್ಷೇತ್ರದ ಅಖಾಡಕ್ಕೆ ಇಳಿಸ್ತಾರೆ. ಇಲ್ಲಿ ಏನಂದ್ರೆ ಆ ಬಿಜೆಪಿ ಭದ್ರಕೋಟೆಯನ್ನ ಭೇದಿಸಲೇಬೇಕು ಈ ಬಾರಿ ಅಂದ್ರೆ ಆ ಹೊಸ ಮುಖಕ್ಕೆ, ಜೊತೆಗೆ ಯುವಕರನ್ನ ಮಣೆ ಹಾಕುವಂತ ಜೊತೆಗೆ ಅಂತಹ ಪ್ರಯತ್ನಕ್ಕೆ ಕಾಂಗ್ರೆಸ್ ಪಕ್ಷದ ನಾಯಕರು ಏನಂದ್ರೆ ಹಿಂದೆ ಸರಿದಿಲ್ಲ. ಯಾಕಂದ್ರೆ ಪ್ರಮುಖವಾಗಿ ಹೊಸ ಮುಖ ಪರಿಚಯಿಸೋದ್ರ ಜೊತೆಗೆ ಏನಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಫುಲ್ ಆಕ್ಟಿವ್ ಇರ್ತಕ್ಕಂಥವ್ರು, ಜೊತೆಗೆ ಏನಂದ್ರೆ ಆ ಮಾಜಿ MLA ಆದಂತವ್ರು, ಜೊತೆಗೆ ಅವರದೇ ಆದಂತಹ ಒಂದು ಹೆಸರು ವಾಸಿಯಾಗಿರ್ತಕ್ಕಂಥ GS Gaddadevar Math ಅವರ ಪುತ್ರ ಏನಿದ್ದಾರೆ ಆನಂದ ಸ್ವಾಮಿ ಗಡ್ಡದೇವರ ಮಠ ಅವರನ್ನ ಈಗ ಗದಗ ಮತ್ತು haveri ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಕಣಕ್ಕಿಳಿಸಿದ್ದಾರೆ. ಜೊತೆಗೆ ಇವರನ್ನ ಪ್ರಮುಖವಾಗಿ haveri ಮತ್ತು ಗದಗ ಲೋಕಸಭಾ ಕ್ಷೇತ್ರದ ಆಕಾಂಕ್ಷಿ ಆಗುವ ಅಂದ್ರೆ ಟಿಕೆಟ್ ಪಡೆಯೋದರ ಮುಂಚಿತವಾಗಿ ಈ ಕ್ಷೇತ್ರದಲ್ಲಿ ಯಾವ ರೀತಿಯಾದಂತಹ ಸಮಸ್ಯೆಗಳಿದಾವೆ ಅನ್ನೋದನ್ನ ಎಳೆ ಎಳೆಯಾಗಿ ಯೋಚನೆ ಮಾಡೋದ್ರ ಜೊತೆಗೆ ಸ್ಥಳೀಯವಾಗಿ ಕಾರ್ಯಕರ್ತರ ಜೊತೆಗೆ ಗ್ರೌಂಡ್ ಲೆವೆಲ್ ಅಲ್ಲಿ ವರ್ಕ್ ಮಾಡ್ತಾರೆ, ಜೊತೆಗೆ ಕಾರ್ಯಕರ್ತರ ಜೊತೆಗೆ ಸಭೆ ಸಮಾರಂಭಗಳನ್ನ ಮಾಡೋದ್ರ ಜೊತೆಗೆ ಯಾವ ರೀತಿಯಾದಂತಹ ಸಮಸ್ಯೆಗಳಿದಾವೆ, ಜೊತೆಗೆ ಮುಂದಿನ ದಿನಮಾನಗಳಲ್ಲಿ ನನಗೆ ಟಿಕೆಟ್ ಬಂದ್ರೆ ಅಂದ್ರೆ ಈಗಾಗಲೇ ಟಿಕೆಟ್ ಪಡೆದುಕೊಂಡಿದ್ದಾರೆ, ಟಿಕೆಟ್ ಪಡೆಯೋಕ್ಕಿಂತ ಮುಂಚಿತವಾಗಿ ಆನಂದ ಸ್ವಾಮಿ ಗಡ್ಡದೇವರ ಮಠ ಅವರು ಅಂದ್ರೆ ಗ್ರೌಂಡ್ ಲೆವೆಲ್ ಅಲ್ಲಿ ವರ್ಕ್ ಮಾಡ್ತಾರೆ. ಜೊತೆಗೆ ನೀರಿನ ಸಮಸ್ಯೆ ಇರುತ್ತೆ, ಅಂತಹ ಸಮಸ್ಯೆಯನ್ನ ನೀಗಿಸುವಂತಹ ಪ್ರಯತ್ನಕ್ಕೆ ಆನಂದ ಸ್ವಾಮಿ ಗಡ್ಡದೇವರ ಮಠ ಅವರು ಪ್ರಮುಖವಾಗಿ ಪಾತ್ರ ವಹಿಸ್ತಾರೆ. ಜೊತೆಗೆ ನೀರನ್ನ ಬೇರೆ ಏನಂದ್ರೆ ಟ್ಯಾಂಕರ್ ಮೂಲಕ ನೀರಿನ ವ್ಯವಸ್ಥೆ ಆಗಿರ್ಬೋದು, ಕೆರೆ ತೋಡಿಸುವುದರ ಮೂಲಕ ನೀರಿನ ವ್ಯವಸ್ಥೆ, ಆಯಾ ಪ್ರದೇಶದಲ್ಲಿ ಯಾವ್ಯಾವ ನೀರಿನ ಸಮಸ್ಯೆ ಯಾವ್ಯಾವ ಪ್ರದೇಶದಲ್ಲಿದೆ ಅದನ್ನು ನೀಗಿಸುವಂತ ಪ್ರಯತ್ನಕ್ಕೆ ಆನಂದ ಸ್ವಾಮಿ ಗಡ್ಡದೇವರ ಮಠ ಅವರು ಪ್ರಮುಖವಾಗಿ ಪಾತ್ರ ವಹಿಸ್ತಾರೆ. ಜೊತೆಗೆ ಇವು ಏನಂದ್ರೆ ಆ ಇಬ್ರು ಅಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಏನ್ ಟಿಕೆಟ್ ಪಡೆದಾರೆ ಅವ್ರದ್ದು, ಜೊತೆಗೆ ಬಿಜೆಪಿ ಪಕ್ಷದಲ್ಲಿ ಯಾರು ಟಿಕೆಟ್ ಪಡೆದ ಅವ್ರದಂತ ನೋಡ್ತಾ ಹೋಗಿದ್ದಾರೆ.
Okay
ಜೊತೆಗೆ ಜನರ ಒಂದು ಮನಸ್ಥಿತಿ ಯಾವ ರೀತಿಯಾಗಿದೆ ಅನ್ನೋದನ್ನ ನಾವು ನೋಡ್ತಾ ಹೋಗಿದ್ರೆ ಪ್ರಮುಖವಾಗಿ ಜನರು ಇಲ್ಲಿರ್ತಕ್ಕಂಥ ಜನರ ಒಂದು ಮನಸ್ಥಿತಿ ಏನಿದೆ ಅಂದ್ರೆ ಈ ಬಿಜೆಪಿಯ ಸಂಸದರನ್ನ ಗೆಲ್ಲಿಸಿದ ಜೊತೆಗೆ ಅಂದ್ರೆ ಇಲ್ಲಿರ್ತಕ್ಕಂತಹ ಒಂದು ಉದ್ಯೋಗದಲ್ಲಿ ಯುವಕರನ್ನ ಉದ್ಯೋಗ ಸೃಷ್ಟಿ ಮಾಡೋದ್ರಲ್ಲಿ ಏನಂದ್ರೆ ವಿಫಲ ಆಗಿದೆ. ಜೊತೆಗೆ ಆ ಶಾಸಕ ಏನ್ರ ಸಂಸದರಿದ್ರು ಅವರು ಆಕ್ಟಿವ್ ಇರ್ಲಿಲ್ಲ. ಜೊತೆಗೆ ಆ ಕಾರಿಡಾರ್ ಅಂದ್ರೆ ಸ್ಮಾರ್ಟ್ ಕಾರಿಡಾರ್ ತರುವಂತದ್ದು, ಕೈಗಾರಿಕೋದ್ಯಮ ಸೃಷ್ಟಿ ಮಾಡೋದ್ರ ಜೊತೆಗೆ ರೈತರಿಗೆ ಸಂಬಂಧಪಟ್ಟಂತ ಯೋಜನೆಗಳನ್ನು ಕೊಡೋದಾಗಿರ್ಬೋದು, ರೈತರ ಒಂದು ಹಿತದೃಷ್ಟಿಕೋನದಿಂದ ಯೋಜನೆಗಳನ್ನು ತರೋದಾಗಿರ್ಬೋದು, ಎಲ್ಲ ರೀತಿಯಾಗಿ ವಿಫಲ ಆಗಿದೆ ಅನ್ನುವಂತ ರೀತಿಯಲ್ಲಿ ಇಲ್ಲಂದ್ರೆ ಕಾಂಗ್ರೆಸ್ ಅಂದ್ರೆ ಬಿಜೆಪಿ ವಲಯದ ವಿರುದ್ಧ ಏನಂದ್ರೆ ಮುನಿಸು ಸಹ ಇಲ್ಲಿರ್ತಕ್ಕಂಥ ಜನರು ತಮ್ಮ ಮುನಿಸನ್ನ ಹೊರ ಹಾಕ್ತಿದ್ರೆ. ಜೊತೆಗೆ ಕಾಂಗ್ರೆಸ್ ಪಕ್ಷದ ಜೊತೆ ನೋಡೋದಾದ್ರೆ ಏನಂದ್ರೆ ಕಳೆದ 4 ಅಂದ್ರೆ 3 ಬಾರಿ ಸಹ ನಾವೇನಂದ್ರೆ ಯಾವುದೇ ರೀತಿಯಾದಂತಹ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳನ್ನ ಜಯದ ಶಾಲಿ ಹತ್ರ ಕೊಂಡೊಯ್ದಿಲ್ಲ. ಜೊತೆಗೆ ಈ ಬಾರಿ ಅಂದ್ರೆ ಹೊಸ ಮುಖಕ್ಕೆ ಪರಿಚಯ ಮಾಡಿದ್ರೆ, ಜೊತೆಗೆ ಏನಂದ್ರೆ ಅವರು ಸಹ ಆಕ್ಟಿವ್ ಇರತಕ್ಕಂತ ಯುವ ನಾಯಕರು, ಅವರನ್ನ ತರುವಂತ ಪ್ರಯತ್ನ ಮಾಡೋಣ ಅನ್ನುವಂತ ರೀತಿಯಲ್ಲಿ ಇಲ್ಲಿರ್ತಕ್ಕಂಥ ಜನಮತ ಸಹ ಏನಂದ್ರೆ ಕೇಳಿ ಬರ್ತಾ ಇದೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ಈ ಬಾರಿ ಅಂದ್ರೆ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಜೊತೆಗೆ ಏನಂದ್ರೆ ಯುವಕರಾದಂತ ಯುವ ಯುವಕರಾದಂತ ಆನಂದ ಸ್ವಾಮಿ ಗಡ್ಡೆದೇವರ ಮಠ ಅವರ ನೆಕ್ ಟು ನೆಕ್ ಫೈಟ್ ಇದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಇಲ್ಲಿ 50-50 ಆದಂತಹ ಪರ್ಸೆಂಟೇಜ್ ಅಲ್ಲಿ ಜನಮತ ಇರ್ತಕ್ಕಂಥದ್ದು.
ಓಕೆ,
ಒಟ್ಟಾರೆಯಾಗಿ ಮುಂದಿನ ದಿನ ಅಂದ್ರೆ ಜೂನ್ 4ರ ನಂತರ ಜನರ ಒಂದು ಒಲವು ಯಾರ ಹತ್ರ ಇದೆ ಅನ್ನೋದು ಈಗ ಸದ್ಯ ಇರತಕ್ಕಂಥ ಪ್ರಶ್ನೆ ದಿವ್ಯಾ.
ಈಗ ಬಿಜೆಪಿಲಿ ಬಸವರಾಜ ಬೊಮ್ಮಾಯಿಯವರ ವರ್ಚಸ್ಸೇನಾದ್ರೂ ಕೆಲಸ ಮಾಡುತ್ತೆ ಅಂತ ಅನ್ಸತ್ತಾ, ಅಥವಾ ಸಂಸದರಾಗಿದ್ದವರ ಹಿಂದಿನ ಸಂಸದರ ಸಾಧನೆಗಳೇನಾದ್ರೂ ಕೈ ಹಿಡಿಯುತ್ತೆ ಅಂತ ಅನ್ಸತ್ತಾ? ಒಂದ್ ಲೈನಲ್ಲಿ ಏನ್ ಹೇಳ್ತೀರಿ MD Hanage?
S Divya, ಏನಂದ್ರೆ ಪ್ರಮುಖವಾಗಿ ಹೇಳ್ಬೇಕಂದ್ರೆ ಶಿವಕುಮಾರ್ ಉದಾಸಿ ಅವರು ಟಿಕೆಟ್ ಬೇಡ ಅನ್ನೋದಕ್ಕೆ ಪ್ರಮುಖವಾಗಿ ಅವರು ಕ್ಷೇತ್ರದಲ್ಲಿ ಆಕ್ಟಿವ್ ಇರದೇ ಇರತಕ್ಕಂಥದ್ದು. ಅದು ಯಾವುದೇ ರೀತಿಯಾದಂತಹ ಶಿವಕುಮಾರ್ ಉದಾಸಿ ಅವರಿಂದ ಬಸವರಾಜ ಬೊಮ್ಮಾಯಿ ಅವರಿಗೆ ಪ್ಲಸ್ ಆಗುವಂತ ಸಾಧ್ಯತೆ ಇಲ್ಲ ಅನ್ನೋದನ್ನ ಹೇಳ್ತಾ ಹೋಗ್ಬೋದು. ಯಾಕಂದ್ರೆ ಬಸವರಾಜ ಬೊಮ್ಮಾಯಿ ಅವರು ಮಾಜಿ ಸಿಎಂ ಜೊತೆಗೆ ಸಿಎಂ ಆದಂತಹ ಸಂದರ್ಭದಲ್ಲಿ ಕ್ಷೇತ್ರಕ್ಕೆ ಯಾವ ರೀತಿಯಾದಂತಹ ಅಭಿವೃದ್ಧಿ ಕೆಲಸಗಳನ್ನ ಕೊಟ್ಟಿದ್ದಾರೆ, ಜೊತೆಗೆ ಅವರ ಹೆಸರಿನ ವರ್ಚಸ್ ಮೇಲೆ, ಜೊತೆಗೆ ಅವರ ಒಂದು ಕಾರ್ಯಕರ್ತರ ಜೊತೆಗೆ ಇರ್ತಕ್ಕಂಥ ಒಡನಾಟಕ ಜೊತೆಗೆ ಏನಂದ್ರೆ ಅವರು ಮುಂದಿನ ದಿನಮಾನಗಳು ಯಾವ ರೀತಿಯಾದಂತಹ ಅಭಿವೃದ್ಧಿ ಕೆಲಸ ಮಾಡ್ತಾರೆ ಅನ್ನೋದಂತ ನೋಡ್ಕೊಂಡು ಆ ಬಸವರಾಜ ಬೊಮ್ಮಾಯಿಗೆ ಪ್ಲಸ್ ಆಗುತ್ತೆ ದಿವ್ಯಾ ಇದು.
ಓಕೆ, Thank you ಮಾಹಿತಿಗಾಗಿ ಹಣಗೆ. ಒಟ್ಟಾರೆ haveri ಮತ್ತು ಗದಗ ಲೋಕಸಭಾ ಕ್ಷೇತ್ರ ಅಂತ ಸಂದರ್ಭದಲ್ಲಿ ರೈಟ್ ಬಸವರಾಜ ಬೊಮ್ಮಾಯಿ ಬಿಜೆಪಿಯಿಂದ ಸ್ಪರ್ಧೆ ಮಾಡ್ತಾ ಇದ್ರೆ, ಆನಂದ ಸ್ವಾಮಿಯವರು ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಇಬ್ಬರು ಕೂಡ ರಾಜಕೀಯ ಹಿನ್ನೆಲೆಯನ್ನು ಹೊಂದಿರುವಂತಹ ನಾಯಕರುಗಳೇ. ಬಟ್ ಇಲ್ಲಿ ಬಹಳ ಮುಖ್ಯವಾಗಿ ಗಮನಿಸಬೇಕಾದ ಹಲವಾರು ಅಂಶಗಳಿದ್ದಾವೆ. ಚುನಾವಣಾ ಅಭ್ಯರ್ಥಿಯ ಆಯ್ಕೆ ಪೂರ್ವದಲ್ಲಿ ಬಿಜೆಪಿಯಲ್ಲಿ ಒಂದಷ್ಟು ಹೈಡ್ರಾಮಾಗಳೇ ನಡೆದು ಹೋಯಿತು, ಯಾರೆಲ್ಲ ಅಭ್ಯರ್ಥಿ ಆಗ್ತಾರೆ ಅಂತ ಈಗ ಒಂದು ಕ್ಲಾರಿಟಿ ಅಂತೂ ಡೆಫಿನೆಟ್ಲಿ ಸಿಕ್ಕಿದೆ. ಬಟ್ ಇಲ್ಲಿ ಯಾವ ಅಭ್ಯರ್ಥಿಯನ್ನ ಆ ಭಾಗದ ಜನ ಆಯ್ಕೆ ಮಾಡಿದ್ರೆ ಅವರ ಕ್ಷೇತ್ರವನ್ನು ಈ ಅಭ್ಯರ್ಥಿಗಳು ಅಥವಾ ಮುಂದಾಗುವಂಥ ಸಂಸದರು ಹೇಗೆ ತಗೊಂಡು ಹೋಗ್ತಾರೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ಜನರ ಅಭಿಮತ ಯಾವ ಕಡೆ ಇದೆ ಅನ್ನೋದನ್ನು ಈ ಕ್ಷಣಕ್ಕೆ ಹೇಳೋದು ಅಸಾಧ್ಯ. ಜೂನ್ ನಂತರದ ಸಂದರ್ಭದಲ್ಲಿ ಫಲಿತಾಂಶದ ದಿನ ಅಂತೂ ಸ್ಪಷ್ಟ ಚಿತ್ರಣ ಸಿಗಲಿದೆ.
ಬರ್ತೀನಿ, wind up ready, top out.
ಇವರೇ ನಿಮ್ಮ ಅಭ್ಯರ್ಥಿ ಕಾರ್ಯಕ್ರಮದ ಮೂಲಕ haveri ಗದಗ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಬಸವರಾಜ ಬೊಮ್ಮಾಯಿ ಹಾಗೂ ಆನಂದ ಸ್ವಾಮಿ ಅವರಿಗೆ ಸಂಬಂಧಪಟ್ಟ ಸಮಗ್ರ ಮಾಹಿತಿಯನ್ನು ನೀವು ಪಡ್ಕೊಂಡಿದ್ದೀರಿ ಅಂತ ಭಾವಿಸ್ತೀವಿ. ನೀವು ಮಾಡಬೇಕಾಗಿರೋದಿಷ್ಟೇ, ನಿಮ್ಮ ಕ್ಷೇತ್ರದ ಅಭಿವೃದ್ಧಿಯನ್ನು ಈ ಅಭ್ಯರ್ಥಿ ಮಾಡ್ತಾರೆ ಅನ್ನೋದಾದ್ರೆ ಅಂಥವರಿಗೆ ನಿಮ್ಮ ಮತ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸೋಣ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.